ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ಅಪ್ಡೇಟ್ ಗೆ ಸ್ವಾಗತ. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಷನ್ ಆಗಿದ್ದಾರೆ, ಬಿಗ್ ಬಾಸ್ ಕಡೆಯಿಂದ ಅಶ್ವಿನಿ ಮತ್ತೆ ಧ್ರುವಂತನ ಗೆಲ್ಲಿಸೋ ಪ್ಲಾನ್ ನಡೀತಾ, ರಕ್ಷಿತಾ ಮತ್ತೆ ಗಿಲ್ಲಿಯನ್ನ ಕುಗ್ಗಿಸೋ ಯತ್ನವಾಯ್ತಾ, ಇಲ್ಲಿ ಕಾವ್ಯ ಅವರು ಸೆಲ್ಫ್ ಎಲಿಮಿನೇಷನ್ ಕೇಳೇ ಬಿಟ್ರ, ರಾಶಿಕಾ ಅವ್ರಿಗೆ ನಡೀತು ಬಿಗ್ ಬಾಸ್ ಕಡೆಯಿಂದ ಮೋಸ. ಸೊ ಎಲ್ಲಾ ವಿಚಾರಗಳ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಕಿಚ್ಚನ ಪಂಚಾಯತ್ ಏನೆಲ್ಲ ಇರುತ್ತೆ ಅಂತ ಕಂಪ್ಲೀಟ್ ಆಗಿರೋಂತ ಮಾಹಿತಿ ನೀಡ್ತೀನಿ. ಮೊದ್ಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಏನೊಂದು ಕಿಚ್ಚನ ಪಂಚಾಯಿತಿ ಅಂತ ನಡೆಯುತ್ತೆ. ಸಾಟರ್ಡೆ ಎಪಿಸೋಡ್ ನಲ್ಲಿ ಕಂಪ್ಲೀಟ್ ಆಗಿ ಧ್ರುವಂತು ಮತ್ತೆ ಅಶ್ವಿನಿ ಅವರಿಂದನೇ ಕೂಡಿರುವಂತ ಎಪಿಸೋಡ್ ಇರುತ್ತೆ. ಅವ್ರಿಬ್ರಿಗೂ ಸಹ ಸಿಕ್ಕಾಪಟ್ಟೆ ಎಲಿವೇಶನ್ ಕೊಡ್ತಾರೆ, ಕಿಚ್ಚನ ಚಪ್ಪಾಳೆ ಸಹ ಕೊಡ್ತಾರೆ ಸುದೀಪ್ ಸರ್ ಅಂತ. ಈಗಾಗ್ಲೇ ಅದ್ರ ಕುರಿತಾಗಿ ಪ್ರೋಮೋ ಸಹ ಬಂದಿದೆ. ಬಟ್ ಇಲ್ಲಿ ಧ್ರುವಂತು ಮತ್ತೆ ಅಶ್ವಿನಿ ಅವರನ್ನ ಗೆಲ್ಲಿಸೋ ಪ್ಲಾನ್ ನಡೀತಾ ಅಂತ ಯಾಕೆ ಪ್ರಶ್ನೆ ಮಾಡ್ಬೇಕಾಗಿ ಬರ್ತಾ ಇದೆ ಅಂದ್ರೆ, ಈ ಒಂದು ವಾರ ಆಟಗಳ ವಿಚಾರದಲ್ಲಿ ಧ್ರುವಂತು ಮತ್ತೆ ಅಶ್ವಿನಿ ಗೌಡರು ತುಂಬಾ ಅದ್ಭುತವಾದಂತ ಆಟ ಆಡಿದ್ದಾರೆ. ಇಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದ್ರಲ್ಲಿ ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಅದೇ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ಆಟಗಳನ್ನೇ ಗುರುತಿಸಬೇಕು, ಆಟದ ವಿಧಾನದಲ್ಲಿ ಆಡದಂತ ಎಫರ್ಟ್ಸ್ ಗೆನೆ ಕಿಚ್ಚನ ಚಪ್ಪಾಳೆ ನೀಡಬೇಕು, ಇಲ್ಲ ಅಪ್ರಿಸಿಯೇಷನ್ ನೀಡಬೇಕು, ಇಲ್ಲ ಅವರನ್ನ ತಲೆ ಮೇಲೆ ಇರಿಸ್ಕೋಬೇಕು ಅಂದ್ರೆ ರಾಶಿಕಾ ಮತ್ತೆ ಧನುಷ್ ಅವ್ರಿಗಿಂತ ಅದ್ಭುತವಾಗಿ ಆಡದಂತ ಪರ್ಸನ್ಸ್ ಯಾರಿದ್ದಾರೆ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ? ಯಾಕೆ ರಾಶಿಕಾಗಿರ್ಬೋದು ಧನುಷ್ ಆಗಿರ್ಬೋದು ಅಷ್ಟರ ಮಟ್ಟಿಗೆ ಅಪ್ರಿಸಿಯೇಷನ್ ಸಿಗ್ಲಿಲ್ಲ ಬಿಗ್ ಬಾಸ್ ಕಡೆಯಿಂದ, ಎಸ್ಪೆಷಲಿ ಸುದೀಪ್ ಸರ್ ಕಡೆಯಿಂದ ಯಾಕೆ ಸಿಗ್ಲಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ಇಲ್ಲಿ ಧನುಷ್ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ರು ಸಹ ಲೆಟರ್ ನ ತ್ಯಾಗ ಮಾಡಿದ್ರು ಅಂತ ಅಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ತ ಹೊರತು ಆಟದಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದಿರಾ ಇಲ್ಲಿ ಧನುಷ್ ಅವರೇ, ನೀವು 3 ಬಾರಿ ಕ್ಯಾಪ್ಟನ್ ಆಗಿದ್ರೆ ಧನುಷ್ ಅವರೇ ಅಷ್ಟು ಚೆನ್ನಾಗಿ ಆಡಿರೋದಕ್ಕೆ ಕ್ಯಾಪ್ಟನ್ ಆಗಿದ್ರ, ಇಲ್ಲ ರಾಶಿಕಾ ಅವರೇ ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಲೇಡಿ ಕಂಟೆಸ್ಟೆಂಟ್ ಗಳ ಪೈಕಿ ಟಾಸ್ಕ್ ಕ್ವೀನ್ ಅಂತಾನೆ ಕರೀತಾರೆ, ನೀವು ಸಹ ತುಂಬಾ ಅದ್ಭುತವಾಗಿ ಆಟ ಆಡಿದಿರ ಇಲ್ಲಿ ರಾಶಿಕಾ ಅವರಂತೆ ಯಾವತ್ತೂ ಸಹ ಇಲ್ಲಿ ಅಪ್ರಿಸಿಯೇಷನ್ ಬಂದಿದ್ದು ನಮ್ಗೆ ಕಾಣೆ ಸಿಗ್ಲಿಲ್ಲ. ಯಾವಾಗ ಸಹ ರಾಶಿಕಾ ಅವ್ರಿಗೆ ತುಂಬಾ ನೆಗೆಟಿವ್ ಆಗ್ತಾನೆ ಬರ್ತಾ ಇತ್ತು. ಈ ಒಂದು ವಿಚಾರದಲ್ಲಿ ಸಿಕ್ಕಾಪಟ್ಟೆ ರಾಶಿಕಾ ಅವ್ರ ವಿಚಾರದಲ್ಲಿ ತೀರಾ ಅಂದ್ರೆ ತೀರಾ ಜನಗಳಾಗಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು ಅಷ್ಟರ ಮಟ್ಟಿಗೆ ಪರಿಗಣನೆ ತಗೊಳ್ಳಿಲ್ಲ ಅಂತ ಹೇಳ್ಬೋದು. ಪ್ರತಿ ಬಾರಿ ನಾನು ವೋಟಿಂಗ್ ಅಪ್ಡೇಟ್ ನೀಡ್ಬೇಕಾದ್ರೆ, ಇಲ್ಲ ಒಂದು ಎಪಿಸೋಡ್ ನ ಒಂದು ರಿವ್ಯೂ ಮಾಡ್ಬೇಕಾದ್ರೆ, ಇಲ್ಲ ಅಂದ್ರೆ ಒಂದು ಅಪ್ಡೇಟ್ ನ ನೀಡ್ಬೇಕಾದ್ರೆ ಪ್ರತಿ ಬಾರಿ ಹೇಳ್ತಾ ಇದೆ, ಬಿಗ್ ಬಾಸ್ ಸೀಸನ್ 12ರಲ್ಲಿ ಫಿಮೇಲ್ ಕಂಟೆಸ್ಟೆಂಟ್ ಗಳ ಪೈಕಿ ಟಾಸ್ಕ್ ಅಂತ ಪರಿಗಣನೆ ತಗೊಬೇಕಂದ್ರೆ ರಾಶಿಕಾ ಅವ್ರ ಆದ್ಮೇಲೆ ಬೇರೆ ಯಾವುದೇ ಕಂಟೆಸ್ಟೆಂಟ್ ಆದ್ರೂ ಬರೋದು ಅಂತಾನೆ ಹೇಳ್ತಾ ಬರ್ತಾ ಇದೆ. ಬಟ್ ಮೇ ಬಿ ಅವರ ನಡೆ ನುಡಿ ಕೆಲವೊಂದು ವಿಚಾರಗಳಲ್ಲಿ ಇಷ್ಟ ಆಗ್ತಾ ಇರ್ಬೋದು, ಆ ಒಂದು ಉದ್ದೇಶಕ್ಕೆ ಅವರು ಅಷ್ಟರ ಮಟ್ಟಿಗೆ ಸಪೋರ್ಟ್ ಸಿಗಿಲ್ಲ. ಬಟ್ ಇಲ್ಲಿ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಅವ್ರಿಗೆ ಸಿಕ್ಕಿರೋದು ನಡೆ ನುಡಿಗಲ್ಲ. ಅಶ್ವಿನಿ ಅವರ ನಡೆ ನುಡಿ ಈ ಒಂದು ವಾರ ಸಹ ತುಂಬಾ ಅದ್ಭುತವಾಗಿ ನಾವು ವಾವ್ ಅನ್ನೋ ತರ ಏನಿರ್ಲಿಲ್ಲ. ಆಟದಲ್ಲಿ 100% ಅವ್ರ ಏಜಿಗೆ ಮೀರಿದಂತ ಆಟ ಆಡಿದ್ರು, ಅಪ್ರಿಶಿಯೇಟ್ ಮಾಡ್ಬೇಕು. ಬಟ್ ಕಿಚ್ಚನ ಚಪ್ಪಾಳೆ ಕೊಡೋ ರೇಂಜ್ಗೆ ಇಲ್ಲಿ ಅವ್ರ ಆಟನ ಪರಿಗಣನೆ ತಗೊಂಡಿದ್ದಾರೆ ಸುದೀಪ್ ಸರ್ ಅಂದಾಗ ರಾಶಿಕಾ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಡೋದು ಬೇಕಾಗಿರ್ಲಿಲ್ಲ. ಒಂದು ಅಪ್ರಿಸಿಯೇಷನ್, ರಾಶಿಕಾ ಅವರೇ ತುಂಬಾ ಚೆನ್ನಾಗಿ ಆಡಿದ್ರಿ ಈ ಒಂದು ಸೀಸನ್ ನಲ್ಲಿ, ಆಟಗಳ ವಿಚಾರ ಅಂತ ಬಂದಾಗ ಟಾಸ್ಕ್ ನ ವಿಚಾರದಲ್ಲಿ ತುಂಬಾ ಅದ್ಭುತವಾಗಿ ಆಡ್ತಾ ಇದೀರಾ ನೀವು ಅಂತ ಒಂದು ಮಾತು ಹೇಳ್ಬೋದಾಯ್ತಲ್ವಾ ಅನ್ನೋದು ಅಭಿಪ್ರಾಯ ಬರುತ್ತೆ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ರಕ್ಷಿತಾ ಮತ್ತೆ ಗಿಲ್ಲಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಎಸ್ಪೆಷಲಿ ರಕ್ಷಿತಾ ಅವರಿಗೆ ತುಂಬಾ ಕ್ಲಾಸ್ ಇದೆ ಅಂತ ಅದ್ರ ಕುರಿತಾಗಿ ಈಗಾಗಲೇ ಪ್ರೋಮೋ ಸಹ ಬಂದಿದೆ, ಪ್ರೋಮೋ ರಿವ್ಯೂ ಸಹ ನಾವು ಮಾಡಿದೀವಿ. ಆ ವಿಚಾರದಲ್ಲಿ ಇಲ್ಲಿ ರಕ್ಷಿತಾ ಮತ್ತೆ ಗಿಲ್ಲಿನ ಕುಗ್ಸೋ ಯತ್ನ ನಡೀತಾ ಅಂತ ಯಾಕೆ ಹೇಳ್ದಂದ್ರೆ, ಕಂಪ್ಲೀಟ್ ಎಪಿಸೋಡ್ ನಲ್ಲಿ ಇಲ್ಲಿ ಅಶ್ವಿನಿ ಮತ್ತೆ ಧ್ರುವಂತರನ್ನ ಹೊಗಳ್ಬೇಕಾದ್ರೆ ಈ ಒಂದು ಎಪಿಸೋಡ್ ಏನೋ ಒಂದು 15ನೇ ವಾರ ಅಂತ ನಾವು ನೋಡ್ಕೊಳ್ಬೇಕಾದ್ರೆ ಕಂಪ್ಲೀಟ್ ಎಲ್ಲಾ ಒಂದು ಎಪಿಸೋಡ್ ಗಳಲ್ಲೂ ಸಹ ಇಲ್ಲಿ ಧ್ರುವಂತ್ ಅಶ್ವಿನಿ ವಿರುದ್ಧವಾಗಿ ಗಿಲ್ಲಿ ನಿಂತ್ಕೊಳ್ತಾ ಇದ್ರು. ಇಲ್ಲಿ ಗಿಲ್ಲಿ ಅಶ್ವಿನಿಗೆ ಅಷ್ಟರ ಮಟ್ಟಿಗೆ ಹೊಗಳಿಕೆ ಬಂದಾಗ ಗಿಲ್ಲಿ ಅವರ ಮೈಂಡ್ ಅಲ್ಲಿ ಆಟೋಮೆಟಿಕ್ಲಿ ಡೌಟ್ ಬರುತ್ತೆ, ಮೇ ಬಿ ಈ ಒಂದು ವಾರ ನಾನು ಅವರ ಎದುರಾಳಿಯಾಗಿ ನಿಂತಿದ್ರಿಂದ ನನ್ನ ಆಟಕ್ಕೆ ನಾನೇ ಎಡವಟ್ಟು ಮಾಡ್ಕೊಂಡ, ನಾನು ಫಿನಾಲೆ ರೇಸ್ ಅಥವಾ ವಿನ್ನರ್ ನ ರೇಸಿಂದ ನಾನೇನಾದ್ರು ಹೊರಗಡೆ ಬಂದ ಅಂತ ಅವರನ್ನ ಅವರನ್ನೇ ಸ್ವಲ್ಪ ಕುಗ್ಸೋದಕ್ಕೆಲ್ಲ ಡಲ್ ಆಗ್ಬಿಡ್ತಾರೆ, ಸೈಲೆಂಟ್ ಆಗ್ಬಿಡ್ತಾರೆ. ಅಂಡ್ ಸಾಟರ್ಡೆ ಎಪಿಸೋಡ್ ನಲ್ಲಿ ಗಿಲ್ಲಿ ಅವ್ರಿಗೆ ಅಷ್ಟರ ಮಟ್ಟಿಗೆ ಫುಟೇಜ್ ಸಿಕ್ಕಿಲ್ಲ, ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿ ಕೂತಿದ್ರು ಅನ್ನೋ ಒಂದು ಅಪ್ಡೇಟ್ ಸಹ ಇದೆ. ಸೊ ಇದು ನಿಜವಾಗ್ಲೂ ಅನ್ಸುತ್ತಲ್ವಾ? ಯಾಕೆ ಅಂದ್ರೆ ಹೊರಗಡೆ ನಾವು ತಗೊಂಡಾಗ ಸೋಷಿಯಲ್ ಮೀಡಿಯಾನ ಇಲ್ಲಾಂದ್ರೆ ಒಂದು ಎಂಟರ್ಟೈನ್ಮೆಂಟ್ ವಿಚಾರ ಅಂತ ತಗೊಂಡಾಗ ಗಿಲ್ಲಿ ಮತ್ತೆ ರಕ್ಷಿತಾ ಅವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಹ ಸಿಗ್ತಾ ಇದೆ. ಇಲ್ಲಿ ಗಿಲ್ಲಿ ಅಥವಾ ರಕ್ಷಿತಾ ವಿಚಾರದಲ್ಲಿ ಕ್ಲಾಸ್ ತಗೋಬಾರ್ದು, ಅವ್ರಿಗೆ ಬುದ್ಧಿ ಮಾತು ಹೇಳ್ಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ ಅಲ್ಲ. ನಮ್ಮ ಅಭಿಪ್ರಾಯ ಏನು ಅಂದ್ರೆ ಈಗ ರಕ್ಷಿತಾ ಮತ್ತೆ ಗಿಲ್ಲಿ ಅವ್ರಿಗೆ ಅಷ್ಟರ ಮಟ್ಟಿಗೆ ಕ್ಲಾಸ್ ತಗೊಳ್ತಾ ಇದ್ರ, ಬುದ್ಧಿ ಮಾತು ಹೇಳ್ತಾ ಇದ್ರ ಅಂದಾಗ ಇಲ್ಲಿ ಧ್ರುವಂತ ಅಶ್ವಿನಿ ಅವ್ರು ತುಂಬಾ ಅದ್ಭುತವಾಗಿ ಆಟ ಆಡಿದ್ರು ಸಹ ಕೆಲವೊಂದು ಪದ ಬಳಕೆಗಳಾಗಿರ್ಬೋದು, ಕೆಲವೊಂದು ಸನ್ನಿವೇಶಗಳು ಅವ್ರ ಕಡೆಯಿಂದ ಸಹ ತಪ್ಪಾಗಿದೆ ಅಲ್ಲ, ಅದ್ರ ಬಗ್ಗೆನೂ ಸಹ ಮಾತಾಡ್ಬೇಕಲ್ವಾ ಅನ್ನೋದು ಒಂದು ಉದ್ದೇಶ ಬರುತ್ತೆ. ಸೊ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ಸ್ವಲ್ಪ ಕ್ಲಿಯರ್ ಕಟ್ ಆಗಿರುವಂತ ಒಂದು ಇನ್ಫಾರ್ಮೇಶನ್ ಬರುತ್ತೆ. ಅಂಡ್ ಇಲ್ಲಿ ಗಿಲ್ಲಿ, ರಕ್ಷಿತಾ ಮತ್ತೆ ರಘುವರ ವಿಟಿಯನ್ನ ಸಹ ಪ್ಲೇ ಮಾಡಿ ತೋರಿಸಿದ್ರೆ ಸಿಕ್ಕಾಪಟ್ಟೆ ಫನ್ ಆಗಿದೆ ಅಂತ ಹೇಳ್ತಾ ಇದಾರೆ. ನೋಡ್ಬೇಕು, ಅದ್ರಲ್ಲಾದ್ರೂ ಪಾಸಿಟಿವ್ ಆಗುತ್ತಾ ಇಲ್ಲಿ ರಕ್ಷಿತಾ ಮತ್ತೆ ಗಿಲ್ಲಿಗೆ ಅನ್ನೋದು ಗೊತ್ತಾಗುತ್ತೆ. ಅಂಡ್ ಈ ಒಂದು ವಾರದ ಎಲಿಮಿನೇಷನ್ ಅಲ್ಲಿ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಸಹ ಅಪ್ಡೇಟ್ ಗೊತ್ತಿದೆ. ಈ ಒಂದು ವಾರ ರಾಶಿಕಾ ಅವರು ಬಿಗ್ ಬಾಸ್ ಮನೆಯ ಜರ್ನಿಯನ್ನ ಎಂಡ್ ಮಾಡಿ ಎಲಿಮಿನೇಷನ್ ಹೊರಗಡೆ ಬಂದಿದ್ದಾರೆ. ಯಾಕೆ ಇಲ್ಲಿ ರಾಶಿಕಾ ಅವ್ರಿಗೆ ಮೋಸ ನಡೀತಾ ಅಂತ ಹೇಳಿದ್ರೆ, ಕಿಚ್ಚನ ಚಪ್ಪಾಳೆ ಆಗಿರ್ಬೋದು, ಅಪ್ರಿಸಿಯೇಷನ್ ಆಗಿರ್ಬೋದು, ಟಾಸ್ಕ್ ನ ವಿಚಾರದಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಸಿಗಬೇಕಾದ್ರೆ ಇಲ್ಲಿ ಬಿಗ್ ಬಾಸ್ ಸೀಸನ್ 12ರಲ್ಲಿ ಕಂಟೆಂಟ್ ನ ವಿಚಾರದಲ್ಲಿ ಸಹ ಕಂಟೆಂಟ್ ನೀಡಿದ್ದಾರೆ, ಟಾಸ್ಕ್ ಗಳ ವಿಚಾರದಲ್ಲಿ ಪ್ರತಿಯೊಂದು ಸಲ ಪೈಪೋಟಿ ನೀಡಿದ್ದಾರೆ, ಅವ್ರಿಗೂ ಸಹ ಅಪ್ರಿಷಿಯೇಟ್ ನೀಡ್ಬೇಕಾಯ್ತು. ಟಾಪ್ 6 ಅಂತ ನಾವು ಪರಿಗಣನೆ ತಗೊಂಡಾಗ ರಾಶಿಕಾ ಅವ್ರಿಗೂ ಸಹ ಸ್ಥಾನ ಅವರು ಗಳಿಸ್ಕೊಳ್ಳೋ ಮಟ್ಟಿಗೆನೆ ಆಟ ಆಡಿದ್ರು ಅಂತ ಅನ್ಸುತ್ತೆ. ಸೊ ಆ ವಿಚಾರಕ್ಕೆ ಇದು ಸ್ವಲ್ಪ ಮೋಸ ಆಯ್ತು ಅಂತ ಪರ್ಸನಲ್ ಆಗಿ ನನಗೆ ಅನ್ಸ್ತು. ಅಂಡ್ ಈ ಒಂದು ವಾರ ಕಾವ್ಯ ಅವರು ಬಿಗ್ ಬಾಸ್ ಮನೆಯಿಂದ ತಮ್ಮನ್ ತಾವೇ ಸೆಲ್ಫ್ ಎಲಿಮಿನೇಷನ್ ಮಾಡ್ಕೋತೀನಿ, ನಾನೇ ಹೊರಗಡೆ ಹೋಗ್ಬೇಕು ಅನ್ನೋ ತರ ಇಲ್ಲಿ ಸುದೀಪ್ ಸರ್ ಹತ್ರ ಹೇಳಿದಾರಂತೆ. ಮೇ ಬಿ ಇಲ್ಲಿ ಪದೇ ಪದೇ ಗಿಲ್ಲಿ ವಿಚಾರಕ್ಕೆ ತೆಗೆದುಕೊಂಡ್ಬಂದು ಗಿಲ್ಲಿಯಿಂದಲೇ ನೀವು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇದ್ರೆ, ಗಿಲ್ಲಿ ಇಲ್ಲ ಅಂದ್ರೆ ನೀವು ಇಲ್ಲ ಅನ್ನೋ ಪದ ಬಳಕೆಗಳೇನ್ ಬರ್ತಾ ಇದೆ, ಆ ಒಂದು ವಿಚಾರ ಇವತ್ತಿನ ಕಿಚ್ಚನ ಪಂಚಾಯತಿ ಸಹ ರಿಪೀಟ್ ಆಗಿದೆ. ಇಲ್ಲಿ ಈ ಒಂದು ವಾರ ನೀವು ಕಾಣಿಸ್ಕೊಂಡೇ ಇಲ್ಲ ಕಾವ್ಯ ಅವರೇ, ಕಾಣಿಸ್ಕೊಂಡಿರೋ ಸಹ ಇಲ್ಲಿ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಅವರಿಂದ ನೀವು ಕಾಣಿಸ್ಕೊಂಡಿರೋ, ಇಲ್ಲಿ ಗಿಲ್ಲಿಯಿಂದ ಕಾಣಿಸ್ಕೊಂಡಿರೋ ಅನ್ನೋ ವಿಚಾರ ಬಂದಿರೋದಕ್ಕೆ ಇಲ್ಲಿ ಕಾವ್ಯ ಅವ್ರಿಗೆ ಸ್ವಲ್ಪ ಹರ್ಟ್ ಆಗಿದೆ. ಓಕೆ, ನನ್ನ ಆಟ ನನ್ಗೆ ವೀಕ್ಷಕರಿಗೆ ಗೊತ್ತಾಗ್ತಾ ಇಲ್ಲ, ಇಲ್ಲ ಸುದೀಪ್ ಸರ್ಗೆನೆ ನನ್ನ ಆಟ ಕಾಣಿಸಿಲ್ಲ ಅಂದಾಗ ನಾನು ಯಾಕೆ ಬಿಗ್ ಬಾಸ್ ಮನೇಲಿ ಇರ್ಬೇಕು ಅನ್ನೋ ನಿರ್ಧಾರ ತೆಗೆದುಕೊಂಡು ಇಲ್ಲಿ ಕಾವ್ಯ ಅವರು ನಾನು ಸೆಲ್ಫ್ ಎಲಿಮಿನೇಟ್ ಆಗೋದಕ್ಕೆ ರೆಡಿ ಇದೀನಿ ಅಂತ ಹೇಳಿದಾರಂತೆ. ಅದು ಎಷ್ಟರ ಮಟ್ಟಿಗೆ ಕನ್ಫರ್ಮ್ಡ್ ಅಂತ ಗೊತ್ತಿಲ್ಲ, ಬಟ್ ನೋಡ್ಬೇಕಾಗುತ್ತೆ ಎಪಿಸೋಡ್ ನಲ್ಲಿ ಯಾವ ತರ ಇದನ್ನ ಡೀಲ್ ಮಾಡಿದಾರೆ ಸುದೀಪ್ ಸರ್ ಅಂತ ಗೊತ್ತಾಗುತ್ತೆ ನಮ್ಗೆ. ಅಂಡ್ ಈ ಒಂದು ಕಂಪ್ಲೀಟ್ ಬಿಗ್ ಬಾಸ್ ಸೀಸನ್ 12ರ ಕುರಿತಾದಂತ ಕಂಪ್ಲೀಟ್ ಉತ್ತಮ ಅಥವಾ ಕಿಚ್ಚನ ಚಪ್ಪಾಳೆ ಅನ್ನೋದು ಧ್ರುವಂತರಿಗೆ ಸಿಕ್ಕಿದೆ ಅಂತ ಈಗಾಗಲೇ ನಾವು ಮಾತಾಡಿದೀವಿ. ಸೊ ಯಾವ ಒಂದು ವಿಚಾರದ ಬಗ್ಗೆ ಅಲ್ಲಿ ಎಕ್ಸ್ಪ್ಲನೇಷನ್ ನೀಡಿ ಧ್ರುವಂತರಿಗೆ ಒಂದು ಕಿಚ್ಚನ ಚಪ್ಪಾಳೆ ಅನ್ನೋದು ಕೊಟ್ಟಿದ್ದಾರೆ ಅಂತ ನೋಡ್ಬೇಕಾಗುತ್ತೆ. ಸೊ ಇವು ಕಂಪ್ಲೀಟ್ ಆಗಿರುವಂತ ವಿಚಾರಗಳನ್ನು. ಇನ್ನೊಂದೇನು ಅಂದ್ರೆ, ಯಾಕೆ ಇಲ್ಲಿ ರಕ್ಷಿತಾಗಾಗಿರ್ಬೋದು ಗಿಲ್ಲಿಗಾಗಿರ್ಬೋದು ಕುಗ್ಗಿಸೋ ಆಯ್ತಾ ಅಂತ ಹೇಳ್ದೆ ಅಂದ್ರೆ, ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಡ್ತಾ ಇರೋದು ಇಲ್ಲಾಂದ್ರೆ ಕಿಚ್ಚನ ಚಪ್ಪಾಳೆ ಅವ್ರು ಸಿಕ್ಕಿದ್ದು ತಪ್ಪು ಅನ್ಡಿಸರ್ವ್ ಅಂತ ಹೇಳಕ್ ಆಗೋದಿಲ್ಲ.
ಬಟ್ ಗಿಲ್ಲಿ ಅವ್ರಿಂದ ಅಶ್ವಿನಿ ಗೌಡ ಅವರ ಒಂದು ಕಿಚ್ಚನ ಚಪ್ಪಾಳೆ ಫೋಟೋನ ಒಂದು ಗಿಫ್ಟ್ ಬಾಕ್ಸ್ ನ ಓಪನ್ ಮಾಡೋದಾಗಿರ್ಬೋದು, ಧ್ರುವಂತ್ ಅವರ ಕಿಚ್ಚನ ಚಪ್ಪಾಳೆ ಫೋಟೋನ ರಕ್ಷಿತಾ ಶೆಟ್ಟಿ ಅವ್ರ ಗಿಫ್ಟ್ ಬಾಕ್ಸ್ ಅನ್ನು ಓಪನ್ ಮಾಡಿದಾಗ ಅವ್ರಿಗೆ ಯಾವ ತರ ಅನ್ಸುತ್ತೆ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವ್ರ ವಿರುದ್ಧವಾಗಿ ನಾವೇ ತಾನೇ ಇಷ್ಟು ದಿನ ನಡ್ಕೊಳ್ತಾ ಬಂದಿದ್ದೆ, ಮೇ ಬಿ ನಾನು ರಕ್ಷಿತಾ ಶೆಟ್ಟಿ ಹೊರಗಡೆ ಚೆನ್ನಾಗಿ ಕಾಣ್ತಿಲ್ವೇನೋ, ನಾನು ನೆಗೆಟಿವ್ ಆಗಿದ್ದೀನೇನೋ, ನನ್ನ ವಿರುದ್ಧವಾಗಿ ನಿಂತಿದ್ದಕ್ಕೆ ಇಲ್ಲಿ ಧ್ರುವಂತರ ಕಿಚ್ಚನ ಚಪ್ಪಾಳೆ ಸಿಗ್ತದೆ ಅಂದ್ರೆ ಧ್ರುವಂತ ಪಾಸಿಟಿವ್ ಆಗ್ಬಿಟ್ಟಿದ್ದಾರೆ ಅಂತ ಸ್ವಲ್ಪ ಇಷ್ಟು ದಿನ ಹೇಳ್ಕೊಂಡು ಏನ್ ಆಕ್ಟಿವ್ ಕಾಣಿಸ್ಕೊಳ್ತಾ ಇದ್ರೆ ಅದು ಒಂದು ಆಕ್ಟಿವ್ನೆಸ್ ಅನ್ನೋದು ಕಮ್ಮಿ ಆಗ್ಬೋದು. ಗಿಲ್ಲಿ ವಿಚಾರದಲ್ಲೂ ಅಷ್ಟೇ, ಬಿಗ್ ಬಾಸ್ ಸೀಸನ್ 12 ಕಂಪ್ಲೀಟ್ ಆಗಿ ಅಶ್ವಿನಿ ಅವ್ರ ವಿರುದ್ಧವಾಗಿ ನಿಂತಿದ್ದೆ ಗಿಲ್ಲಿ. ಸೊ ಇಲ್ಲಿ ಗಿಲ್ಲಿ ಕೈಯಲ್ಲಿ ಒಂದು ಕಿಚ್ಚನ ಚಪ್ಪಾಳೆ ಫೋಟೋವನ್ನು ಓಪನ್ ಮಾಡಿಸಿ ಅವರ ಮುಂದೆ ಕೊಟ್ಟಾಗ ನಾನು ಅಶ್ವಿನಿ ಗೌಡ ವಿರುದ್ಧವಾಗಿ ನಿಂತ್ಕೊಳ್ತಾ ಇದ್ದೇನಲ್ಲ, ಇಲ್ಲಿ ಅಶ್ವಿನಿ ಗೌಡ ಕಿಚ್ಚನ ಚಪ್ಪಾಳೆ ಸಿಗ್ತಾ ಇದೆ, ಅಷ್ಟೆಲ್ಲ ಅಪ್ರಿಸಿಯೇಷನ್ ಸಿಗ್ತಾ ಇದೆ ಅಂದಾಗ ಇವ್ರ ಆಪೋಸಿಟ್ ಆಗಿದ್ದಂತ ನಾನು ಎಷ್ಟು ಕೆಟ್ಟದಾಗಿ ಕಾಣಿಸಿರ್ಬೋದು ಹೊರಗಡೆ, ಇಲ್ಲ ಎಷ್ಟು ನೆಗೆಟಿವ್ ಆಗಿರ್ಬೋದು ನಾನು ಹೊರಗಡೆ, ನಾನೇನಾದ್ರೂ ಆಟದಲ್ಲಿ ಎಡವಟ್ಟು ಮಾಡ್ಕೊಳ್ಳ ಅನ್ನೋದು ತಲೆಯಲ್ಲಿ ಬರ್ಬೋದು. ಅಂಡ್ ಇಲ್ಲಿ ಕಾವ್ಯ ಅವರು ಸಹ ಕಾವ್ಯ ಅವ್ರ ವಿಚಾರದಲ್ಲಿ ಮಾತಾಡಿದಾಗ ಅವೆಲ್ಲ ಸಹ ಗಿಲ್ಲಿ ತಲೆಗೆ ಬಂದು ಗಿಲ್ಲಿ ಅವರು ಆಟೋಮೆಟಿಕ್ಲಿ ಸ್ವಲ್ಪ ಡೌಟು ಬರುತ್ತೆ. ಅವರ ಎಂಟರ್ಟೈನ್ಮೆಂಟ್ ಇಲ್ಲಾಂದ್ರೆ ಜನಗಳನ್ನ ಒಂದು ಮೆಚ್ಚೋದಕ್ಕೆ ಅವ್ರ ಕಡೆಯಿಂದ ಕಾಮಿಡಿ ಆಗಿರ್ಬೋದು, ಬೇರೆ ಕಂಟೆಂಟ್ ತಗೊಳ್ಳುವಂತ ವಿಚಾರಗಳೇನಿದೆ ಅದರಲ್ಲಿ ಸ್ವಲ್ಪ ಸೈಲೆಂಟ್ ಆಗ್ಬೋದು. ಮೇ ಬಿ ನಾನು ಮಾಡ್ತಾ ಇರೋಂಥ ಕಾಮಿಡಿ ಆಗಿರ್ಬೋದು, ಮಾತಾಡ್ತಾ ಇರೋಂಥ ರೀತಿ ಆಗಿರ್ಬೋದು, ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ ಅನ್ನೋ ಡೌಟ್ ಅವ್ರ ಮೇಲೆ ಅವ್ರಿಗೆ ಬರ್ಬೋದು. ಸೊ ಅದಕ್ಕೆ ನಾನು ಹೇಳ್ದೆ ಇಲ್ಲಿ ಏನು ರಕ್ಷಿತಾ ಮತ್ತೆ ಗಿಲ್ಲಿನ ಕುಗ್ಗಿಸೋ ಯತ್ನ ನಡೀತಾ ಬಿಗ್ ಬಾಸ್ ಕಡೆಯಿಂದ ಅಂತ. ಅಂಡ್ ಈಗಾಗ್ಲೇ ನಿಮ್ಗೆ ಎಲ್ಲರಿಗೂ ಸಹ ಗೊತ್ತು, ಈ ಒಂದು ವಾರ ಡಬಲ್ ಎಲಿಮಿನೇಷನ್ ಇರ್ಬೇಕಾಯ್ತು, ಬಟ್ ರಾಶಿಕಾ ಅವ್ರು ಮಾತ್ರ ಎಲಿಮಿನೇಷನ್ ಆಗಿದ್ದಾರೆ ಅಂತ. ಸೊ ಮಂಗಳವಾರ ಅಥವಾ ಬುಧವಾರ ಬಿಗ್ ಬಾಸ್ ಮನೆಯಿಂದ ಕಾವ್ಯ ಅಥವಾ ರಘು ಅವ್ರ ಇಬ್ಬರಲ್ಲಿ ಒಬ್ರು ಎಲಿಮಿನೇಷನ್ ಆಗಿ ಹೊರಗಡೆ ಬರ್ತಾರೆ ಅಂತ ಹೇಳಲಾಗಿದೆ. ಅಂಡ್ ಸೇವಿಂಗ್ ಆರ್ಡರ್ ಈ ಒಂದು ವಾರ ಅಶ್ವಿನಿ ಅವರನ್ನ ಸಾಟರ್ಡೆ ಎಪಿಸೋಡ್ ನಲ್ಲಿ ಸೇವ್ ಮಾಡಿದ್ದಾರೆ, ಕಿಚ್ಚನ ಚಪ್ಪಾಳೆ ಸಹ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮ್ಗೆ ಅಶ್ವಿನಿ ಅವರು ಸಿಕ್ಕಾಪಟ್ಟೆ ಬೂಸ್ಟ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನಂತರ ಸಂಡೇ ಎಪಿಸೋಡ್ ನಲ್ಲಿ ಗಿಲ್ಲಿ ಅವರು ಸೇವ್ ಆಗಿದ್ದಾರೆ, ರಕ್ಷಿತಾ ಅವ್ರು ಸೇವ್ ಆಗಿದ್ದಾರೆ, ಧ್ರುವಂತ್ ಅವ್ರು ಸೇವ್ ಆಗಿದ್ದಾರೆ, ನಂತರ ಕಾವ್ಯ ಅವ್ರು ಸೇವ್ ಆಗಿ ಬಾಟಮ್ 2 ನಲ್ಲಿ ರಘು ಮತ್ತೆ ರಾಶಿಕಾ ಅವ್ರು ಬಂದು ರಾಶಿಕಾ ಅವ್ರು ಎಲಿಮಿನೇಷನ್ ಆಗಿದ್ದಾರೆ. ಇದೇನು ವೋಟಿಂಗ್ ಆರ್ಡರ್ ನ ಪ್ರಕಾರ ಸೇವ್ ಮಾಡ್ದಂಗೆ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ವೋಟಿಂಗ್ ಆರ್ಡರ್ ನ ಪ್ರಕಾರ ನೋಡ್ಕೊಂಡ್ರೆ ಎನಿ ಪೋಲ್ಸ್ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಎಲ್ಲೇ ನೋಡ್ಕೊಂಡ್ರು ಸಹ ಗಿಲ್ಲಿ ರಕ್ಷಿತಾ ಅವ್ರು ಟಾಪ್ ಅಲ್ಲಿ ಕಾಣಿಸ್ಕೊಳ್ತಾ ಇದಾರೆ. ಸೊ ಇಲ್ಲಿ ಅಶ್ವಿನಿ ಗೌಡರನ್ನ ಟಾಪ್ ಅಲ್ಲಿ ಸೇವ್ ಮಾಡಿರೋದು ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡೋದಕ್ಕೆ ಅಂತಾನೆ ಹೇಳ್ಬೋದು. ಅಂಡ್ ಆರ್ಡರ್ ಅಂತ ನೋಡ್ಕೊಂಡಾಗ ಇಲ್ಲಿ ಯಾವ ತರ ಮಾಡಿದಾರೆ ಅಂದ್ರೆ ಮಿಕ್ಸ್ ಅಪ್ ಮಾಡಕ್ ಹೋಗಿಲ್ಲ, ಕೇವಲ ಅಶ್ವಿನಿ ಅವ್ರನ್ನ ಮಾತ್ರ ಟಾಪ್ ಅಲ್ಲಿ ಸೇವ್ ಮಾಡಿ ಉಳಿದಂತ ಕಂಟೆಸ್ಟೆಂಟ್ ಗಳನ್ನು ಎಲ್ಲೋ ವೋಟಿಂಗ್ ಆರ್ಡರ್ ಪ್ರಕಾರನೇ ಸೇವ್ ಮಾಡ್ದಂಗ್ ಮಾಡಿದ್ದಾರೆ. ಸೊ ಇದು ಸಹ ಉಳಿದಂತ ಕಂಟೆಸ್ಟೆಂಟ್ ಮೆನ್ಸ್ ಅಂತ ಡೌಟ್ ಕ್ರಿಯೇಟ್ ಮಾಡುತ್ತೆ. ಮೇ ಬಿ ಅಶ್ವಿನಿ ಗೌಡರಿಗೆ ಟಾಪ್ ಅಲ್ಲಿ ಇದಾರೇನೋ, ಗಿಲ್ಲಿ ಅಥವಾ ರಕ್ಷಿತನ ಮೇಲ್ಸಿ ಮುಂದೆ ಬಂದ್ರೆ ಡೌಟ್ ಮನೇಲಿರೋ ಕಂಟೆಸ್ಟೆಂಟ್ ಗಳಿಗೆ ಒಂಥರ ಡೌಟ್ ಬರುತ್ತೆ. ಈಗ ನಮ್ ಹೊರಗಡೆ ಅಂದ್ರೆ ನಾವು ಸೋಷಿಯಲ್ ಮೀಡಿಯಾ ನೋಡ್ತಾ ಇದೀವಿ, ಬೇರೆ ಬೇರೆ ಪೋಲ್ಸ್ ಎಲ್ಲ ನೋಡ್ತಾ ಇದೀವಿ, ನಮ್ಗೆ ಸ್ವಲ್ಪ ಮಾಹಿತಿ ಇರುತ್ತೆ. ಬಿಗ್ ಬಾಸ್ ಮನೆಯೊಳಗೆ ಅವ್ರಿಗೆ ಯಾವ ತರ ಗೊತ್ತಿರುತ್ತೆ, ಮೇ ಬಿ ಆಟ ಟರ್ನ್ ಆಯ್ತೇನೋ, ಅವ್ರು ಮುಂಚೆ ಸೇವ್ ಆಗಿದ್ರೆ ಇಲ್ಲಿ ಈ ಒಂದು ಎಪಿಸೋಡ್ ನಲ್ಲಿ ಅಷ್ಟೆಲ್ಲ ಅಪ್ರಿಷಿಯೇಷನ್ ಸಿಕ್ಕಿದೆ ಅಂದ್ರೆ ಅವ್ರು ಟಾಪ್ ಬಂದಿದ್ದಾರೆ ನನ್ನ ಅಭಿಪ್ರಾಯದಲ್ಲಿ. ಇವರ ಆಟವನ್ನು ಇವ್ರು ಆಡೋದ್ರ ಬದಲಾಗಿ ಹೆಚ್ಚಿನ ಯೋಚನೆ ಕಡೆನೆ ಬಿದ್ದೋಗ್ತಾರೆ. ಸೊ ಅದು ನಡೆಯುತ್ತೆ ಒಂದೆರಡು ಎಪಿಸೋಡ್ ಗಳಲ್ಲಿ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕಾದ್ರೆ ಇರುವಂತ ಅಪ್ಡೇಟ್ಸ್ ಇವು. ನಿಮ್ಮ ಅನಿಸಿಕೆ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಇಲ್ಲಿ ರಕ್ಷಿತಾ ಮತ್ತೆ ಏನು ಗಿಲ್ಲಿ ಅವ್ರನ್ನ ಕುಗ್ಸೋ ಯತ್ನ ನಡೆದಿದ್ಯಾ? ಮತ್ತೆ ಧ್ರುವಂತ್ ಮತ್ತೆ ಅಶ್ವಿನಿ ಅವರಿಗೆ ಇಷ್ಟರ ಮಟ್ಟಿಗೆ ಅಪ್ರಿಸಿಯೇಷನ್ ಬೇಕಿತ್ತ? ಕಿಚ್ಚನ ಚಪ್ಪಾಳೆ ಕೊಟ್ಟಿರೋದು ಅನ್ಡಿಸರ್ವ್ ಅಂತ ಹೇಳ್ತಾ ಇಲ್ಲ. ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಸಹ ಕಿಚ್ಚನ ಚಪ್ಪಾಳೆ ರೇಂಜ್ಗೆ ಅಪ್ರಿಸಿಯೇಷನ್ ಅಲ್ಲ ಅಂದ್ರು ಸಹ ಆಟ ಚೆನ್ನಾಗ್ ಆಡಿದಾರೆ ಅಂತ ಒಂದು ಅಪ್ರಿಶಿಯೇಷನ್ ಮಾತು ಹೇಳಿದಾಗ ಅವ್ರ ಆಟ ಇಂಪ್ರೂವ್ ಆಗ್ತಾ ಇರ್ತಾನೆ. ಎಸ್ಪೆಷಲಿ ಧನುಷ್ ವಿಚಾರದಲ್ಲಿ ಬಿಡಿ, ಕೆಲವೊಂದು ಎಪಿಸೋಡ್ ಅಲ್ಲಿ ತುಂಬಾ ಪಾಸಿಟಿವ್ ಮಾಡಿದ್ದಾರೆ. ರಾಶಿಕಾ ಅವ್ರ ವಿಚಾರದಲ್ಲಿ ಸೂರಜ್ ಅವ್ರನ್ನ ಮುಂದೆ ಇಟ್ಕೊಂಡು ಪ್ರತಿ ಬಾರಿ ರಾಶಿಕಾ ಅವರ ಒಂದು ವ್ಯಕ್ತಿತ್ವ ಆಗಿರ್ಬೋದು, ರಾಶಿಕಾ ಅವ್ರನ್ನ ಕುಗ್ಸೋ ಯತ್ನ ನಡೀತಾ ಹೊರತು ಎಲ್ಲೂ ಸಹ ರಾಶಿಕಾ ಅವ್ರಿಗೆ ಒಂದು ಅಪ್ರಿಶಿಯೇಟ್, ಅವ್ರಿಗೆ ಚೆನ್ನಾಗಿ ಆಟ ಆಡ್ತಾ ಇದ್ರ ಅನ್ನೋದು ಮಾತು ಬರ್ಲೇ ಇಲ್ಲ ಅನ್ನೋದು ನನಗೆ ಪರ್ಸನಲ್ ಆಗಿ ಅನಿಸ್ತೀನಿ. ರಾಶಿಕಾ ಅಭಿಮಾನಿ ಅಲ್ಲ ನಾನು, ಬಟ್ ಬಿಗ್ ಬಾಸ್ ನೋಡಿದ್ರೆ ಜನರಲ್ ಆಗಿರೋಂಥ ಆಡಿಯನ್ಸ್ ನಿಮ್ಮ ಅನಿಸಿಕೆ ಹೇಳಿ, ರಾಶಿಕಾ ಅವ್ರು ನಿಜವಾಗ್ಲೂ ಒಂದು ಅಪ್ರಿಶಿಯೇಷನ್ ಸಿಕ್ತು ಅಂತ ನಿಮ್ಗೆ ಅನಿಸ್ತಾ? ಸೊ ಇದು ಈಗ ಅನ್ನೋಂಥ ಅಪ್ಡೇಟ್. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.